ಸುರಪುರದಲ್ಲಿ ಬಿಸಿಲ ಬೇಗೆಗೆ ಬಸವಳಿದವರಿಗೆ ತಂಪಾದ ನೀರಿನ ವ್ಯವಸ್ಥೆ. ನಾಲ್ಕು ಕಡೆ ನಗರಸಭೆ ಕಡೆಯಿಂದ ಶುದ್ಧ ಕುಡಿಯುವ ನೀರಿನ ಸೌಕರ್ಯ. ನಗರಸಭೆ ಜನಪರ ಕಾಳಜಿಯ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ. ನೀಟಾಗಿ ಜೋಡಿಸಿರುವ ವಾಟರ್ ಕ್ಯಾನ್ಗಳು, ಬಿಸಿಲ ಧಗೆಗೆ ಬಾಯಾರಿ ಬಂದವರಿಗೆ ಕುಡಿಯುವ ನೀರಿನ ವ್ಯವಸ್ಥೆ. ನಗರಸಭೆ ಜನಪರ ಕಾಳಜಿಯ ಕಾರ್ಯಕ್ಕೆ ವ್ಯಾಪಕ ಮೆಚ್ಚುಗೆ. ಹೌದು, ಇದು ಕಂಡುಬಂದಿದ್ದು ಸುರಪುರ ನಗರದ ಪ್ರಮುಖ ಸ್ಥಳಗಳಲ್ಲಿ.
ಸುರಪುರ ತಾಲೂಕಿನ ಮುನ್ಸಿಪಾಲ್ಟಿ ನಾಲ್ವಡಿ ರಾಜ ವೆಂಕಟಪ್ಪ ನಾಯ್ಕ ವೃತ್ತದಲ್ಲಿ ನಗರಸಭೆಯವರು ಕುಡಿಯಲು ನೀರು ಇಟ್ಟಂಥದ್ದು ಭಾಳ ಪುಣ್ಯ ಆಗ್ಯದ. ಒಳ್ಳೆ ಕೆಲಸ ಮಾಡ್ಯಾರ ನಗರಸಭೆ ಕಡೆಕ್ಲಿಕ್ಕೆ. ಆದ ಕೆಲಸ ಒಳ್ಳೆ ಕೆಲಸ ಆಗ್ಯದ. ಮುಪ್ಪಿ ರೊಕ್ಕ ಕೊಟ್ರೆ ನೀರು ಸಿಗಲ್ಲ, ಫಿಲ್ಟರ್ ನೀರು ಅದ, ಕೋಲ್ಡ್ ನೀರು ಅದ. ಅದ್ರಾಗ ಒಳ್ಳೆ ಕೆಲಸ ಮಾಡ್ಯಾರ. ಜೋನ್ ಸರ್ ಸರ್ ಅವರು ಒಳ್ಳೆ ಒಳ್ಳೆ ಕೆಲಸ ಮಾಡ್ಯಾರ. ಬಡವರಿಗೆ ಇನ್ನೂ ಒಳ್ಳೇದೈತಿ. ರೊಕ್ಕ ಕೊಡ್ಕೊಂಡು ಕೊಂಡ್ಕೊಂಡು ಕುಡ್ಲಾರ್ದದ್ದು ಫ್ರೀ ಇಟ್ಟದಂಥದ್ದು ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಮ್ಗೆ ಹೆಲ್ಪ್ ಮಾಡ್ಯಾರ.
ಈ ಬಾರಿ ಬೇಸಿಗೆ ಬಿಸಿಲು ತುಸು ಜಾಸ್ತಿಯಾಗಿಯೇ ಇದೆ. ಜನ ಮಧ್ಯಾಹ್ನವಾದ್ರೆ ಸಾಕು ಹೊರಬರೋಕೆ ಹೆದರುವಂತಾಗಿದೆ. ಸರ್ಕಾರಿ ಕಚೇರಿ ಸಮಯವು ಬೆಳಗ್ಗೆ ಎಂಟು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಮಾಡಿದೆ. ಜನರು ಬಿಸಿಲಿನಲ್ಲಿ ಬರಲು ಆಗದೆ ಇರೋದ್ರಿಂದ ಇಂತಹ ಸೌಕರ್ಯ ಕಲ್ಪಿಸಿದೆ. ಇದೀಗ ಸುರಪುರ ನಗರಸಭೆ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ.
News twenty four Bharat ಚಾನಲ್ಗೆ ವೀಕ್ಷಕರಿಗೆ ನಮಸ್ಕರಿಸುತ್ತಾ, ನಗರಸಭೆ ಸುರಪುರ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಪ್ರಕಾರ ಬೇಸಿಗೆ ದಿನದಲ್ಲಿ ಸಾರ್ವಜನಿಕರಿಗೆ ತಂಪಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲು ಆದೇಶಿಸಿದ್ದು, ಅದರಂತೆ ನಾವು ನಗರದಲ್ಲಿ ತಹಸೀಲ್ ಕಾರ್ಯಾಲಯ, ಮಹಾತ್ಮ ಗಾಂಧಿ ವೃತ್ತ, ಸರ್ದಾರ್ ವಲ್ಲಭಾಯ್ ಪಟೇಲ್ ಹಾಗೂ ನಾಲ್ವಡಿ ವೆಂಕಟಪ್ಪ ನಾಯಕ ವೃತ್ತದಲ್ಲಿ ತಂಪಾದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರಣ ಎಲ್ಲರೂ ಸಾರ್ವಜನಿಕರು ಇದರ ಸದುಪಯೋಗ ಪಡೆದು ಇವತ್ತಿನ ದಿನ ಮಾನ್ಯ ಜಿಲ್ಲಾಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಕ್ಕೆ ಅವರಿಗೆಲ್ಲ ಧನ್ಯವಾದ ಹೇಳ್ತೇನೆ.
ಶುದ್ಧ ತಂಪಾದ ನೀರಿನ ಕ್ಯಾನ್ಗಳನ್ನ ವೆಂಕಟಪ್ಪ ನಾಯಕ ಸರ್ಕಲ್, ಗಾಂಧಿ ಚೌಕ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಬಳಿ ಇರಿಸಿದೆ. ಇದರಿಂದ ಈ ಭಾಗದ ಸುತ್ತಮುತ್ತ ಕೆಲಸ ಮಾಡುವ ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಮತ್ತು ರೈತಾಪಿ ವರ್ಗದ ಜನರು ಸೇರಿದಂತೆ ಆಟೋ ಚಾಲಕರಿಗೂ ಬಾಯಾರಿಕೆ ನೀಗಿಸಿಕೊಳ್ಳಲು ಬಹಳಷ್ಟು ಅನುಕೂಲವಾಗಿದೆ. ಬಾಯಾರಿ ಬಂದವರು ನೀರು ಕುಡಿದು ತಮ್ಮೊಂದಿಗೆ ಚಿಕ್ಕ ಬಾಟಲಿಯಲ್ಲಿ ತೆಗೆದುಕೊಂಡು ಮುಂದೆ ಹೆಜ್ಜೆ ಹಾಕ್ತಿದ್ದಾರೆ. ನಗರಸಭೆ ಅಧಿಕಾರಿಗಳು ಮತ್ತು ವ್ಯವಸ್ಥಾಪಕರ ಕಾರ್ಯಕ್ಕೆ ಖುಷಿಯಿಂದ ಮೆಚ್ಚುಗೆ ಸೂಚಿಸುತ್ತಿದ್ದಾರೆ.
ನಗರಸಭೆ ಅವರಿಗೆ ತುಂಬಾ ಧನ್ಯವಾದಗಳು. ಕುಡಿಯೋ ನೀರು ತಣ್ಣನೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಬೇಸಿಗೆದಾಗ ರೊಕ್ಕ ಕೊಟ್ಟರು ನೀರು ಸಿಗೋದಿಲ್ಲ ಅಂತದ್ದು ಒಳ್ಳೆ ನೀರು, ಕುಡಿಯೋ ನೀರು ಮಾಡಿಕೊಟ್ಟಿದ್ದಾರೆ. ನಗರಸಭೆ ಅವರಿಗೆ, ಅಧ್ಯಕ್ಷರಿಗೆ ಧನ್ಯವಾದಗಳು.
ನಗರಸಭೆಯವರಿಗೆ ಧನ್ಯವಾದಗಳು. ಒಂದು ಹೊತ್ತು ಊಟ ಇರ್ಲಿಕ್ಕೆ ನಡೆಯುತ್ತೆ, ನೀರ್ ಇರ್ಬೇಕು ಮೇನ್. ಇಂಥ ಬಿಸಿಲು ದಿನದಲ್ಲಿ ಬರ್ತಾ ಇರ್ತಾರೆ ಏನಾದ್ರು ಮಾಡಿಸ್ಕೊಳಕ್ ಅಂತೇಳಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಂತ ಈ ನಗರಸಭೆ ಅಧ್ಯಕ್ಷರಿಗೆ ತುಂಬು ಹೃದಯದ ಧನ್ಯವಾದಗಳು ಮತ್ತು ಅಧಿಕಾರಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ.
ಕೇವಲ ನಗರದ ಸರ್ಕಲ್ಗಳಲ್ಲಿ ಅಷ್ಟೇ ಅಲ್ಲ, ತಹಶೀಲ್ದಾರ್ ಆಫೀಸ್ನಲ್ಲಿ ಕುಡಿಯುವ ನೀರು ವ್ಯವಸ್ಥೆ ಮಾಡಿದ್ದು ಗಮನ ಸೆಳೆದಿದೆ. ತಹಶೀಲ್ದಾರ್ ಕಚೇರಿಗೆ ನಿತ್ಯ ನೂರಾರು ಜನ ಕೆಲಸ ಕಾರ್ಯಕ್ಕೆ ಬರ್ತಾರೆ. ಇದೀಗ ಶುದ್ಧ ತಂಪಾದ ನೀರಿನ ವ್ಯವಸ್ಥೆ ಮಾಡಿರೋದು ಒಳ್ಳೆಯದು ಅಂತಿದ್ದಾರೆ.
ಯಾಕಪ್ಪ ಅಂದ್ರೆ ಇಂಥ ಒಂದು ಟೈಮ್ನಲ್ಲಿ ನೀರು ಇಡೋದು ಭಾಳ ಕಡಿಮೆ ಸರ್. ಎಲ್ಲಿ ತಹಶೀಲ್ನಾಗ ನಾವು ನೋಡಿಲ್ಲ. ಈ ಸುರಪುರ ತಹಶೀಲಲ್ಲಿ ನೀರು ಇಟ್ಟರು ಅಂತಂದ್ರೆ ಅವ್ರಿಗೆ ತುಂಬ ಹೃತ್ಪೂರ್ವಕ ಧನ್ಯವಾದ ಸಲ್ಲಿಸ್ತೀವಿ, ನಗರಸಭೆ ಅಧ್ಯಕ್ಷರಿಗೂ ಕೂಡ ಮತ್ತು ಆಮೇಲೆ ನೆಕ್ಸ್ಟ್ ಮ್ಯಾಲಿನ ಅಧಿಕಾರಿಗಳಿಗೆ ಕೂಡ ನಾವು ಒಂದು ಧನ್ಯವಾದಗಳನ್ನು ತಿಳಿಸ್ತೇವೆ.
ಒಟ್ಟು ಅರವತ್ತೈದರಿಂದ ಎಪ್ಪತ್ತು ಕ್ಯಾನ್ಗಳನ್ನು ಏನಪ್ಪಾ ಅಂತಂತಂದ್ರೆ ನಗರಸಭೆ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಕ್ಯಾನ್ಗಳನ್ನು ಸಾರ್ವಜನಿಕ ಕುಡಿಯುವ ನೀರಿಗೆ ವ್ಯವಸ್ಥೆ ಮಾಡಲಾಗಿದೆ. ಶುದ್ಧ ಫಿಲ್ಟರ್ ನೀರು ಒಂದು ಕ್ಯಾನಿಗೆ ಇಪ್ಪತ್ತು ರೂಪಾಯಿ ದರ ನಿಗದಿಪಡಿಸಲಾಗಿದೆ. ಅದರಂತೆ ಏನಪ್ಪಾ ಅಂತಂತಂದ್ರೆ ಒಟ್ಟು ಎಪ್ಪತ್ತು ಅರವತ್ತೈದರಿಂದ ಎಪ್ಪತ್ತು ಕ್ಯಾನ್ಗಳನ್ನು ಸಪ್ಲೈ ಮಾಡಿದೆ.
ಒಟ್ನಲ್ಲಿ ಬೇಸಿಗೆ ಹೇಗಪ್ಪ ಕಳೆಯೋದು ಅಂತ ಓಡಾಡೋರಿಗೆ, ಅದರಲ್ಲೂ ಜನಸಾಮಾನ್ಯರಿಗೆ ಬಾಯಾರಿಕೆ ನೀಗಿಸುತ್ತಿದೆ. News twenty four Bharat, Yadgiri.